ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗಿನ ಕಾಲದಲ್ಲಿ ಅನೇಕ ಚಿಕ್ಕ ಮಕ್ಕಳು, ಯುವಕರು ಆರೋಗ್ಯದ ಸಮಸ್ಯೆ, ಅಪಘಾತ ಇತ್ಯಾದಿ ಅನೇಕ ಸಮಸ್ಯೆಗಳಿಂದ ಅಕಾಲ ಮರಣಕ್ಕೆ ತುತ್ತಾಗುತ್ತಿದ್ದಾರೆ. ಆದ್ದರಿಂದ ಪ್ರತಿನಿತ್ಯ ಭಕ್ತಿಯಿಂದ ಈ ಶಕ್ತಿಶಾಲಿ ನರಸಿಂಹ ಸ್ತೋತ್ರವನ್ನು ಹೇಳಿಕೊಳ್ಳುವುದರಿಂದ ಅಪಮೃತ್ಯು ಹಾಗೂ ಅಕಾಲ ಮೃತ್ಯು ಪರಿಹಾರವಾಗಿ ಸುಖದಿಂದ ಜೀವಿಸಬಹುದಾಗಿದೆ. ನರಸಿಂಹ ಸ್ತೋತ್ರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಅಪಮೃತ್ಯು ಹಾಗೂ ಅಕಾಲ ಮೃತ್ಯು ನಿಸ್ಸಂದೇಹವಾಗಿ ಪರಿಹಾರವಾಗುತ್ತದೆ. ಈ ಸ್ತೋತ್ರವು ಅತ್ಯಂತ ಪ್ರಭಾವಶಾಲಿಯಾಗಿದ್ದು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ನಿಸ್ಸಂದೇಹವಾಗಿ ಅಕಾಲ ಮೃತ್ಯು ಹಾಗೂ ಅಪಮೃತ್ಯುಗಳನ್ನು ಪರಿಹರಿಸಿ ನಮಗೆ ರಕ್ಷಣೆ ನೀಡುತ್ತದೆ.